Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ತರಕಾರಿ ಉಪ್ಪಿಟ್ಟನ್ನು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಬನ್ನಿ ಯಾವ ರೀತಿ ಈ ಉಪ್ಪಿಟ್ಟನ್ನು ತುಂಬ ಸುಲಭವಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಆ ಎಣ್ಣೆ ಕಾದ್ಮೇಲೆ ಒಂದು ಮುಕ್ಕಾಲು ಬೌಲಷ್ಟು ರವೆನ, ಬನ್ಸಿ ರವೆನ ಹಾಕ್ಕೊಂಡು ಅದನ್ನು ನೀಟಾಗಿ ಲೋ ಫ್ಲೇಮಲ್ಲಿ, ಸಣ್ಣ ಉರಿಯಲ್ಲಿ ಅದನ್ನು ನೀಟಾಗಿ ಹುರ್ಕೋಬೇಕು. ಆ ರವೆಯ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ನೀಟಾಗಿ ಹುರ್ಕೋಬೇಕು. ಅಂದರೆ ಅದು ನಾವು ಎಷ್ಟು ನಿಧಾನವಾಗಿ ರವೆನ ಹುರಿತೀವೋ ಅಷ್ಟು ಉಪ್ಪಿಟ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಈ ಥರ ಲೋ ಫ್ಲೇಮಲ್ಲೇ ಆದಷ್ಟು ಅದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಸೊ ನಾವು ಹೈ ಫ್ಲೇಮಲ್ಲಿ ಇಟ್ಟಾಗ ಏನಾಗುತ್ತೆ, ರವೆ ಸಿಯುತ್ತೆ. ಸೊ ಈ ಥರ ಹುರ್ಕೊಂಡಾದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗೆದು ನೆಕ್ಸ್ಟು ಅದೇ ಬೌಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಅದಾದಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮತ್ತೆ ಇಂಗನ್ನು ಹಾಕಬೇಕು. ಅದೆಲ್ಲ ಸಿಡಿದ್ಮೇಲೆ ಅದಕ್ಕೆ ಹೆಚ್ಚಿರ್ತಕ್ಕಂಥ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿನ ಹಾಕಬೇಕು. ಅದಾದಮೇಲೆ ಒಂದು ಬೌಲಷ್ಟು ಈರುಳ್ಳಿನ ಹಾಕಿ ಕರಿಬೇವು ಸೊಪ್ಪನ್ನು ಹಾಕಬೇಕು. ಅದೆಲ್ಲ ನೀಟಾಗಿ ಫ್ರೈ ಆಗ್ತಾ ಇದ್ದಾಗ ಅದಕ್ಕೆ ಹೆಚ್ಚಿರ್ತಕ್ಕಂಥ ಒಂದು ಬೌಲಷ್ಟು ಟೊಮೊಟೊನ ಹಾಕಬೇಕು. ಆ ಟೊಮೊಟೊ ಕೂಡ ನೀಟಾಗಿ ಬೇಯಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲ ಬೆಂದಮೇಲೆ ಅದಕ್ಕೆ ನಾವು ಚಿಕ್ಕದಾಗಿ ಹೆಚ್ಚಿರ್ತಕ್ಕಂತಹ ಒಂದು ಅರ್ಧ ಬೌಲಷ್ಟು ಬೀನ್ಸು ಮತ್ತು ಒಂದು ಅರ್ಧ ಬೌಲಷ್ಟು ಕ್ಯಾರೆಟು ಮತ್ತು ಬಟಾಣಿ. ಅದಾದಮೇಲೆ ಮತ್ತೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಮತ್ತೆ ಒಂದು ಅರ್ಧ ಬೌಲಷ್ಟು ಆಲೂಗೆಡ್ಡೆನ ಹಾಕ್ಕೋಬೇಕು. ಸೊ ಆಲೂಗೆಡ್ಡೆನೂ ಕೂಡ ಹಾಕ್ಕೊಂಡ್ಮೇಲೆ ಅದನ್ನು ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಆಗೋ ರೀತಿ ನೀಟಾಗಿ ಅದನ್ನು ಒಂದೆರಡು ನಿಮಿಷಗಳ ಕಾಲ ಈ ಥರ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬೇಯಿಸ್ಕೋಬೇಕು. ಅದೆಲ್ಲ ನೀಟಾಗಿ ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಬೆಂದಮೇಲೆ ಒಂದು ಕಾಲು ಭಾಗದಷ್ಟು ಬೇಯಬೇಕು. ಅದೆಲ್ಲ ನೀಟಾಗಿ ಬೆಂದಮೇಲೆ ನಾವು ಇವಾಗ ನೀರನ್ನು ಹಾಕಬೇಕು. ನಾವು ರವೆ ಎಷ್ಟು ತಗೊಂಡಿದ್ದೀವೋ ಅದರ 2 ಭಾಗದಷ್ಟು, ಅಂದರೆ 1:2 ಥರ ನಾವು 1 ಬೌಲಷ್ಟು ರವೆ ತಗೊಂಡ್ರೆ 2 ಬೌಲಷ್ಟು ನೀರನ್ನು ಹಾಕಬೇಕು. ಸೊ ಇದು ತರಕಾರಿ ಉಪ್ಪಿಟ್ಟಾಗಿರೋದ್ರಿಂದ ನಾವು ಇದಕ್ಕೆ ಮತ್ತೆ ಇನ್ನೂ ಒಂದು ಅರ್ಧ ಭಾಗದಷ್ಟು ನೀರನ್ನು, 2.5 ಬೌಲಷ್ಟು ನೀರನ್ನು ಹಾಕೋಬೇಕು. ಸೊ ಅದೆಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಅದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ.
ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು 15 ನಿಮಿಷಗಳ ಕಾಲ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 15 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಸೊ ನೋಡಿ, ಈ ಥರ ಬೆಂದ ಮೇಲೆ ಅದರೊಳಗಿನ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆಯೋ ಅಂತ ಅದನ್ನು ನೋಡಬೇಕು. ಸೊ ನೋಡಿ ಫ್ರೆಂಡ್ಸ್, ನಮಗೆ ಈ ತರಕಾರಿನ ಬೇಯಿಸೋಕ್ಕೆ ಈ ಥರ ನಿಧಾನಕ್ಕೆ ನಮಗೆ ಟೈಮ್ ಇಲ್ಲ ಅಂದರೆ ನಾವು ಕುಕ್ಕರಿಗೂ ಕೂಡ ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸಿದ್ರು ಕೂಡ ತರಕಾರಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಇಲ್ಲಾಂದರೆ ಈ ಥರ ನೀಟಾಗಿ ನಿಧಾನಕ್ಕೆ ಬೇಯಿಸಿದರೆ ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ತರಕಾರಿ ಬೆಂದಿದೆ ಅಂತ. ಸೊ ಈ ಥರ ಬೆಂದಿರೋ ತರಕಾರಿಗೆ ನಾವು ಮಳ್ತಾ ಇದ್ದಾಗ ನೀರು ಈ ಥರ ಹುರಿದಿರ್ತಕ್ಕಂಥ ರವೆನ ಆ್ಯಡ್ ಮಾಡಬೇಕು. ಸೊ ನೋಡಿ, ಸ್ವಲ್ಪ ನಿಧಾನಕ್ಕೆ ರವೆನ ಹಾಕ್ಕೋಬೇಕು. ಜೋರ ನಾವು ಒಂದೇ ಸಲ ರವೆನ ಹಾಕ್ಕೊಳೋದ್ರಿಂದ ಅದು ಉಪ್ಪಿಟ್ಟು ಗಂಟಾಗುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ರವೆನ ಹಾಕಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಕನ್ಸಿಸ್ಟೆನ್ಸಿ ನಮಗೆ ಉಪ್ಪಿಟ್ಟಿನ ಅದಕ್ಕೆ ಎಷ್ಟು ರವೆ ಬೇಕಾಗುತ್ತೋ ಅಷ್ಟನ್ನು ಹಾಕಬೇಕು. ಸೊ ನಾನು ಒಂದು ಅರ್ಧ ಬೌಲಷ್ಟು ರವೆನ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಇದನ್ನು ನೀಟಾಗಿ ಒಂದೆರಡು ನಿಮಿಷಗಳ ಕಾಲ ಈ ಥರ ಲೋ ಫ್ಲೇಮಲ್ಲಿ ಇದನ್ನು ನೀಟಾಗಿ ಮಾಗಕ್ಕೆ ಬಿಡಬೇಕು. ಅದೆಲ್ಲ ನೀಟಾಗಿ ಮಾಗಿದ ಮೇಲೆ ಸೊ ನೋಡಿ ಯಾವ ಥರ ಪರ್ಫೆಕ್ಟ್ ಆದಂಥ ಬಿಸಿ ಬಿಸಿಯಾದಂಥ ತರಕಾರಿ ಉಪ್ಪಿಟ್ಟು ಸಿಂಪಲಾಗಿ ರೆಡಿ ಮಾಡ್ಬೋದು ಅಂತ. ಸೊ ಇದಾದಮೇಲೆ ಇದಕ್ಕೆ ನಾವು ತುರಿದಿರ್ತಕ್ಕಂಥ ಹಸಿ ಕೊಬ್ಬರಿನ ಹಾಕಬೇಕು. ಒಂದು ಕಾಲು ಬೌಲಷ್ಟು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಆದಮೇಲೆ ಕೊನೆಯದಾಗಿ ನಾವು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕಬೇಕು. ಸೊ ನೋಡಿ, ಈ ಥರ ನೀಟಾಗಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡಬೇಕು. ಸೊ ಇದೆಲ್ಲ ಮಿಕ್ಸ್ ಆದಮೇಲೆ ಕೊನೆಯದಾಗಿ ಹೇಳಿದ ರೀತಿ ಅರ್ಧ ಒಂದು ಟೀ ಸ್ಪೂನಷ್ಟು ಸಾಕು, ಅಷ್ಟು ನಿಂಬೆಹಣ್ಣನ್ನು ಈ ಥರ ನೀಟಾಗಿ ಹಾಕಬೇಕು. ಈ ಥರ ನೀಟಾಗಿ ಹಾಕಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬಿಸಿ ಬಿಸಿಯಾದಂತಹ ತರಕಾರಿ ಉಪ್ಪಿಟ್ಟನ್ನು ಎಷ್ಟು ಈಸಿಯಾಗಿ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ. ಸೊ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಅದಾದಮೇಲೆ ಒಂದು ಸರ್ವಿಂಗ್ ಪ್ಲೇಟ್ಗೆ ಈ ಥರ ಸರ್ವ್ ಮಾಡಿದರೆ ಸೊ ಬಿಸಿ ಬಿಸಿಯಾದಂತಹ ತರಕಾರಿ ಉಪ್ಪಿಟ್ಟು ರೆಡಿ ಆಯಿತು. ಸೊ ತರಕಾರಿ ಯಾರೆಲ್ಲ ಇಷ್ಟಪಡಲ್ಲ ಅಂತಾರೆ, ಸೊ ಈ ಥರ ಮಾಡೋದ್ರಿಂದ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. So thank you for watching.